ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಕನಕಾಂಬರ ಗಿಡದಲ್ಲಿ ಈ ಥರ ಎಲ್ಲ ತೆನೆ ಎಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ಫಸ್ಟು ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಒಣಗಿರೋ ಎಲೆ ಮತ್ತು ಇದು ಈ ಥರ ತೆನೆ ಎಲ್ಲನೂ ಕಟ್ ಮಾಡಿ ತೆಗೆದುಬಿಡಬೇಕು. ನಾನು ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಕನಕಾಂಬರ ಗಿಡದಲ್ಲಿ ಹೆಚ್ಚಾಗಿ ಹೂವು ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಎಲ್ಲ ಗಿಡನೂ ಒಂತಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಬಿಸಿಲು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ನೆರಳಿರೋಂತಹ ಜಾಗದಲ್ಲಿ ಇಟ್ಕೊಂಡು ಅದರಲ್ಲಿ ಅದರಲ್ಲಿರುವಂತಹ ತೆನೆ ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು ಈ ಥರ. ಫಸ್ಟ್ಗೆ ನಾವು ಅದು ಗೊಬ್ಬರ ಕೊಡೋದಕ್ಕಿಂತ ಮುಂಚೆನೇ ನಾವು ಫಸ್ಟ್ಗೆ ಈ ಥರ ಎಲ್ಲನೂ ತೆನೆ ಎಲ್ಲ ಕಟ್ ಮಾಡಿ ತೆಗೆದ್ಕೊಂಬಿಡ್ಬೇಕು. ನಾವು ಒಂದು ಕನಕಾಂಬರ ಸಸಿ ತಂದ್ರೂ ಸಾಕು, ನಾವು ಅದರಿಂದ ಸುಮಾರು ಕನಕಾಂಬರ ಗಿಡಗಳೆಲ್ಲನೂ ಮಾಡ್ಕೋಬೋದು. ನಾನು ಇದನ್ನು ಒಂದೇ ಹತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದು ಅಷ್ಟೇ, ಅದು ನನಗೆ ಇಷ್ಟೊಂದು ಗಿಡಗಳೆಲ್ಲ ಆಗಿದೆ. ಈಗ ನಾನು ಅದಕ್ಕೆ ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಫಸ್ಟು ಪಾಟ್ಗಳೆಲ್ಲ ತೆಗೆದು ಒಂದು ಕಡೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅದು ಮೇಲ್ಗಡೆ ಇರೋ ಮಣ್ಣೆಲ್ಲನೂ ತೆಕ್ಕೊಂಬಿಡ್ಬೇಕು. ತೆಗೆದುಬಿಟ್ಟು ಇವಾಗ ನಾನು ಇದಕ್ಕೆ ನೋಡಿ ಇಷ್ಟು ಒಂದು ಇಂಚಷ್ಟು ನಾವು ಮಣ್ಣನ್ನು ತೆಗೆದುಬಿಟ್ಟು ನಾನು ಇದಕ್ಕೆ ಕುರಿ ಗೊಬ್ಬರನ ಕೊಡ್ತಾಯಿದ್ದೀನಿ. ಈ ಥರ ಗೊಬ್ಬರ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಮತ್ತು ಹೂವುಗಳು ಹೆಚ್ಚಾಗಿ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ಕುರಿ ಗೊಬ್ಬರನ ಕೊಡ್ತಾಯಿದ್ದೀನಿ. ನೋಡಿ, ಅದು ಅದರಲ್ಲೂ ಸಸಿಗಳೆಲ್ಲ ಉಟ್ಕೊಂಡಿದೆ. ನೋಡಿ, ಒಂದೊಂದು ಪಾಟಲ್ಲಿ ಎರಡು ಮೂರು ಈ ಥರ ಎಲ್ಲ ಸಸಿ ಹುಟ್ಟಿದೆ. ಅದನ್ನು ತೆಗೆದ್ಬಿಟ್ಟು ನಾನು ಬೇರೆ ಇನ್ನೊಂದು ಪಾಟ್ಗೆ ಆ ಚಿಕ್ಕ ಚಿಕ್ಕ ಸಸಿನೇ ಎರಡೆರಡೇ ಎಲೆ ಬಂದಿರೋದು ಅದು, ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ಇನ್ನೊಂದು ಪಾಟಲ್ಲಿ ಹಾಕಿದ್ದೀನಿ. ಮತ್ತು ಇದು ತೆನೆ ಎಲ್ಲನೂ ಕಟ್ ಮಾಡಿದ್ನಲ್ಲ ನಾನು, ಆ ತೆನೆ ಎಲ್ಲನೂ ನಾನು ಏನು ಮಾಡ್ತೀನಿ ಅಂತ ಲಾಸ್ಟದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ನಾನು ಅದೆಲ್ಲನೂ ಮಣ್ಣೆಲ್ಲ ತೆಗಿತಾ ಇದ್ದೀನಿ. ಮಣ್ಣೆಲ್ಲನೂ ತೆಗೆದುಬಿಟ್ಟು ನಾವು ಈ ಥರ ಒಂದು ಇಂಚಷ್ಟು ಮಣ್ಣನ್ನು ತೆಕ್ಕೊಂಬಿಡ್ಬೇಕು. ತೆಗೆದುಬಿಟ್ಟು ಅದಕ್ಕೆ ನಾವು ಈ ಥರ ಕುರಿ ಗೊಬ್ಬರ ಅಥವಾ ನಿಮ್ಮ ಹತ್ರ ಯಾವುದಿರುತ್ತೆ ಅದು ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟು ಅಥವಾ ಹಸುವಿನ ಗೊಬ್ಬರ ಯಾವುದಾದ್ರೂ ಕೊಡಿ, ಪರವಾಗಿಲ್ಲ. ಇಂಥದೇ ಕೊಡಬೇಕು ಅಂತ ಏನಿಲ್ಲ. ಈ ಮೂರು ಗೊಬ್ಬರದಲ್ಲಿ ಯಾವುದು ಕೊಟ್ಟರು ಗಿಡಗಳು ಚೆನ್ನಾಗೂ ಇರುತ್ತೆ ಮತ್ತು ಹೆಲ್ದಿಯಾಗಿ ಹೂವು ಸಹ ನಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇತ್ತೀಚೆಗಷ್ಟೇ ಈ ಥರ ಎಲ್ಲ ಗೊಬ್ಬರ ತಗೊಬಂದು ಕೊಟ್ಟಿರೋದು, ಹಾಕ್ತಾ ಇರೋದು. ಫಸ್ಟಿಗೆಲ್ಲ ನಾನು ಈ ಥರ ಯಾವುದೇ ರೀತಿ ಗೊಬ್ಬರ ಎಲ್ಲನೂ ಕೊಟ್ಟಿಲ್ಲ. ನಾನು ಹೆಚ್ಚಾಗಿ ಫಸ್ಟೆಲ್ಲ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಹಾಕಿನೇ ನಾನು ಗಿಡ ಬೆಳೆಸಿದ್ದು. ಮತ್ತು ಇಷ್ಟು ವರ್ಷದಲ್ಲಿ ನಾನು ಅದರಿಂದನೇ ನಾನು ಗಾರ್ಡನ್ನೆಲ್ಲ ಮಾಡಿದ್ದು. ಅಂದರೆ ಈ ನಡುವೆ ಅಷ್ಟೇ ತೊಗೊಂಡು ಬರ್ತಾ ಇರೋದು ನಾನು, ಸಿಗ್ತಿದೆಯಲ್ಲ ಅಂದ್ಬಿಟ್ಟು ನಾನು ತೊಗೊಂಡು ಬಂದು ಈ ಗಿಡಗಳಿಗೆ ಹಾಕ್ತಾಯಿದ್ದೀನಿ. ನಾವು ಈ ಥರ ಗೊಬ್ಬರ ಕೊಡೋದ್ರಿಂದ ಮಣ್ಣು ನಮಗೆ ಸೇವ್ ಆಗುತ್ತೆ, ಹೆಚ್ಚಿಗೆ ಮಣ್ಣು ಬೇಕಾಗೋದಿಲ್ಲ. ಈಗ ನಾವು ಈ ಥರ ಗೊಬ್ಬರ ಎಲ್ಲ ಹಾಕ್ತಲೇ ಬರೀ ಮಣ್ಣಲ್ಲೇ ನೆಡ್ತೀವಿ ಅಂದರೆ ಮಣ್ಣು ಜಾಸ್ತಿನೂ ಹಾಕಬೇಕು ಮತ್ತು ಪಾಟು ವೆಯ್ಟ್ ಜಾಸ್ತಿ ಆಗುತ್ತೆ, ನಮಗೆ ಎತ್ತೋದಕ್ಕೆ ಕಷ್ಟ ಆಗುತ್ತೆ. ಅದೇ ನಾವು ಈ ಥರ ಗೊಬ್ಬರ ಏನಾದರೂ ಕೊಟ್ಟಾಗ ನಮಗೆ ಹೆಚ್ಚಿಗೆ ಮಣ್ಣು ಸಹ ಹಿಡಿಯೋದಿಲ್ಲ, ಮತ್ತು ನಮಗೆ ಪಾಟು ಎತ್ತಬೇಕಾದ್ರೆ ವೆಯ್ಟು ಅಂತಲೂ ಅನಿಸಲ್ಲ, ಒಂಥರ ಭಾರ ಇಲ್ವೇನೋ ಅನ್ನೋ ಥರ ಇರುತ್ತೆ. ಹಾಗಾಗಿ ನಾವು ಈ ಥರ ಮಾಡೋದ್ರಿಂದ ನಮಗೆ ಮಣ್ಣು ಉಳಿತಾಯ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನಾನು ಎಲ್ಲ ಪಾಟು ಎಲ್ಲ ಕನಕಾಂಬರ ಗಿಡಗಳಿಗೂ ಕೊಟ್ಟಿದ್ದೀನಿ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ಗಿಡಗಳನ್ನ ತೋರಿಸಿದ್ದೀನಿ ಅಷ್ಟೇ. ಅಂದರೆ ನನ್ನ ಹತ್ರ ಕನಕಾಂಬರ ಗಿಡಗಳು ತುಂಬ ಇದೆ. ಅಂದರೆ ಎಲ್ಲ ತೋರಿಸಿದ್ರೂ ದೊಡ್ಡ ವಿಡಿಯೋ ಆಗುತ್ತೆ, ನಿಮಗೆ ನೋಡೋಕ್ಕೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ ನೋಡಿ. ಅದರಲ್ಲೂ ನಾನು ಫಸ್ಟ್ಗೆ ಈ ಮಣ್ಣಲ್ಲಿ ಕುರಿ ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿನೂ ಸಹ ಇಟ್ಕೊಂಡಿದ್ದೆ. ಅದು ಅದನ್ನು ಸಹ ನಾನು ಈ ಕುರಿ ಗೊಬ್ಬರನ ಬುಡಕ್ಕೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈ ಥರ ಮಣ್ಣನ್ನು ಮುಚ್ಚುತ್ತಾ ಇದ್ದೀನಿ. ನೋಡಿ, ಎಲೆಗಳು ಸಹ ಸುಟ್ಟೋದಂಗಾಗಿದೆ. ಯಾಕೆ ಅಂದರೆ ಇದು ತುಂಬ ಬಿಸಿಲಿರೋದ್ರಿಂದ ನಾವು ಈ ಥರ ಎಲ್ಲ ಎಲೆ ಸುಟ್ಟೋಗಿರೋದನ್ನೆಲ್ಲ ತೆಗೆದಾಕ್ಬಿಡ್ಬೇಕು. ಮತ್ತು ನೋಡಿ, ನಾನು ಎಲ್ಲ ಪಾಟ್ಗೂ ಅಷ್ಟೇ ಇದೇ ಥರನೇ ಮಾಡ್ತಾಯಿದ್ದೀನಿ. ಆ ಮಣ್ಣು ನೋಡಿ ಎಷ್ಟೊಂದು ಮಣ್ಣೇ ಇದೆ, ಅದರಲ್ಲಿ ಗೊಬ್ಬರ ಅಂತಲೇ ಇಲ್ಲ. ಹಂಗಾಗಿ ಫಸ್ಟ್ಗೆ ನಾನು ನೆಡಬೇಕಾದ್ರೆ ಬರೀ ಮಣ್ಣೇ ಹಾಕಿ ನೆಟ್ಟಿದ್ದು. ಅಂದರೆ ಮಣ್ಣು ಅಂದರೆ ನಾನು ಬರೀ ಅದು ಕೆಳಗಡೆ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಒಂದು ಸ್ವಲ್ಪ ಕೊಳೆತ ಮೇಲೆ ನಾನು ಗಿಡಗಳನ್ನ ಇಡ್ತಿದ್ದೆ. ಇದೇ ಥರನೇ ಮಾಡ್ತಾ ಇದ್ದಿದ್ದು. ಹಂಗಾಗಿ ನೋಡಿ, ಇದು ಪಾಟ್ ತುಂಬಾ ಮಣ್ಣೆ ತುಂಬ್ಕೊಂಬಿಟ್ಟಿದೆ. ಹಂಗಾಗಿ ನಾನು ಇದನ್ನು ಇವಾಗ ಸ್ವಲ್ಪ ಮಣ್ಣೆಲ್ಲನೂ ತೆಗೆದ್ಬಿಟ್ಟು, ಅಂದರೆ ಒಂದು ಇಂಚಷ್ಟು ಮಣ್ಣೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಕುರಿ ಗೊಬ್ಬರ ಕೊಡ್ತಾ ಇದ್ದೀನಿ. ಕನಕಾಂಬರ ಗಿಡಗಳಿಗೆ ಈ ಥರ ಗೊಬ್ಬರ ಕೊಟ್ಟರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಅದರಲ್ಲೂ ಗೊಂಚಲು ಗೊಂಚಲು ಹೂವು ಬಿಡುತ್ತೆ. ಅಂದರೆ ಸ್ವಲ್ಪ ಇದಕ್ಕೆ ಪಾಟು ಒಂದು ಸ್ವಲ್ಪ ದೊಡ್ಡದಾಗಿರಬೇಕು ಕನಕಾಂಬರ ಗಿಡಗಳಿಗೆ. ಯಾಕೆ ಅಂದರೆ ಅದು ರೆಂಬೆ ರೆಂಬೆ ಎಲ್ಲ ಒಡ್ಕೊಳ್ಳುತ್ತೆ, ತುಂಬ ಅಂಟ್ಕೊಂಡಂಗಾಗುತ್ತೆ. ಒಂದು ಗಿಡದಲ್ಲೇ ಎಷ್ಟೊಂದು ಹೂವು ಬಿಡುತ್ತೆ, ಒಂದು ಅರ್ಧ ಅರ್ಧ ಮೊಳ, ಒಂದೊಂದು ಮೊಳದಷ್ಟು ಸಹ ಹೂವು ಸಿಗುತ್ತೆ, ಅಷ್ಟೊಂದು ಹೂವು ಸಿಗುತ್ತೆ. ಹಂಗಾಗಿ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನಾನು ಮಣ್ಣೆಲ್ಲ ಒಂದು ಇಂಚು ತೆಗೆದ್ಬಿಟ್ಟು ನೋಡಿ ಅದಕ್ಕೆ ಒಂದೊಂದು ಎರಡು ಇಡಿ ಆದ್ರೂ ಸಾಕು ಕುರಿ ಗೊಬ್ಬರ, ಎರಡು ಇಡಿ ಕೊಟ್ರು ಸಾಕು. ಅದಕ್ಕೆ ನೀವು ಜಾಸ್ತಿ ಕೊಡಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಹಸುವಿನ ಗೊಬ್ಬರ ಆಗ್ಬೋದು, ವರ್ಮಿ ಕಾಂಪೋಸ್ಟ್ ಆಗ್ಬೋದು, ಕುರಿ ಗೊಬ್ಬರ ಯಾವುದಾದ್ರೂ ಕೊಡ್ಬೋದು. ನಾನು ನೋಡಿ ಅದು ಕುರಿ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಕೊಳ್ತಿರೋ ಅಂತಹ ಎಲೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಈಗ ನಾವು ಗಿಡಗಳಿಗೆ ಮಲ್ಚಿಂಗ್ ಮಾಡ್ದಂಗೂ ಆಗುತ್ತೆ, ಬಿಸಿಲು ಹೆಚ್ಚಿಗೆ ತಾಕೋದಿಲ್ಲ, ಅದಕ್ಕೆ ಗೊಬ್ಬರನೂ ಸಿಕ್ದಂಗಾಗುತ್ತೆ. ಹಾಗಾಗಿ ನಾವು ಈ ಥರ ಮಾಡಬೇಕು. ನಾನು ಈ ಕನಕಾಂಬರ ಗಿಡಗಳನ್ನ ಹತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ದೆ ಅಷ್ಟೇ. ಒಂದು ಹತ್ತು ರೂಪಾಯಿ ಕೊಟ್ಟು ನಾನು ಒಂದು ನಾಲ್ಕೈದು ಸಸಿ ತೊಗೊಂಡು ಬಂದಿದ್ದೆ ಅಷ್ಟೇ. ಆ ಸಸಿಯಿಂದನೇ ಇವತ್ತು ನನಗೆ ಸಾವಿರಾರು ಸಸಿಗಳಾಗಿದೆ. ಅದು ಬೀಜನೂ ಸಹ ನಾನು ಬೇರೆಯವ್ರಿಗೂ ಕೊಟ್ಟಿದ್ದೀನಿ, ಮತ್ತು ಕನಕಾಂಬರ ಸಸಿಗಳನ್ನೂ ಕೊಟ್ಟಿದ್ದೀನಿ. ನನ್ನ ಗಾರ್ಡನಲ್ಲೂ ತುಂಬಾ ಇದ್ದಾವೆ. ಇನ್ನೂ ಅದು ಬೀಜ ಆಗ್ತಾನೆ ಇರುತ್ತೆ. ನಾವು ಒಂದ್ಸರಿ ತೊಗೊಬಂದು ಹಾಕೊಂತು ಅಂದರೆ ಅದು ಹೋಗೋದೇ ಇಲ್ಲ ಕನಕಾಂಬರ ಗಿಡಗಳು. ಅದು ಫಸ್ಟೇ ತೋರಿಸ್ತೆ ನೋಡಿ, ನಾನು ಆ ಬೀಜ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಒಂದು ಪ್ಲೇಟಲ್ಲಿ. ಅದನ್ನು ಲಾಸ್ಟಿಗೆ ನಾನು ಯಾವ ರೀತಿ ಹಾಕ್ತೀನಿ ಅಂತಲೂ ಸಹ ತೋರಿಸ್ತೀನಿ. ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ಅಕ್ಕ ನೀವು ಕನಕಾಂಬರ ಬೀಜನ ಯಾವ ರೀತಿ ಹಾಕ್ತೀರಾ ತೋರಿಸಿ ಅಂತಲೂ ಕೇಳಿದರು. ಅದನ್ನು ನಾನು ಯಾವ ರೀತಿ ಹಾಕ್ತೀನಿ ಅಂತ ತೋರಿಸ್ತೀನಿ. ನಾವು ಒಂದೇ ಒಂದು ಗಿಡದಿಂದ ನಾವು ಎಷ್ಟೊಂದು ಗಿಡಗಳೆಲ್ಲ ಮಾಡ್ಕೋಬೋದು, ಮತ್ತು ತುಂಬ ಹೂವು ಸಹ ಬಿಡುತ್ತೆ. ಈ ಥರ ಗೊಬ್ಬರನೂ ಗೊಬ್ಬರ ಅಂತೂ ಮೇನ್ ಕೊಡಲೇಬೇಕು ನಾವು ಕನಕಾಂಬರ ಗಿಡಗಳಿಗೆ ಆಗಲಿ ಅಥವಾ ಬೇರೆ ಯಾವುದೇ ಗಿಡಗಳಿಗಾದ್ರೂ ಗೊಬ್ಬರ ಕೊಟ್ರೇ ತುಂಬ ಚೆನ್ನಾಗಿ ಹೂವು ಬಿಡೋದು. ಗಾರ್ಡನಲ್ಲಿ ಈ ಥರ ಕನಕಾಂಬರ ಗಿಡಗಳೆಲ್ಲ ಇತ್ತು ಅಂದರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಡೈಲಿ ಹೂ ಸಿಗುತ್ತೆ ಇದು, ಅದರಲ್ಲೂ ವರ್ಷ ಇಡೀ ಹೂ ಬಿಡುತ್ತೆ ಕನಕಾಂಬರ ಗಿಡಗಳು. ಇದಕ್ಕೆ ಇದು ಕನಕಾಂಬರ ಗಿಡ ಸೀಸನ್ ಅಂತ ಏನೂ ಇಲ್ಲ, ನಾವು ಕೇರ್ ಮಾಡ್ದಂಗೆಲ್ಲ ವರ್ಷ ಇಡೀ ಹೂ ಸಿಗುತ್ತೆ. ಅದರಲ್ಲೂ ಒಂದೊಂದು ಟೈಮ್ ಅಂತೂ ಹೂ ಸಿಕ್ಕಿದ್ರೆ ಒಂದೊಂದು ಮೊಳ, ಎರಡೆರಡು ಮೊಳ ಈ ಥರ ಎಲ್ಲ ಹೂ ಸಿಗುತ್ತೆ ನೋಡಿ. ಇದು ಚಿಕ್ಕದು ದೊಡ್ಡದು ಎಲ್ಲದಕ್ಕೂ ನಾನು ಇದೇ ಥರನೇ ಗೊಬ್ಬರ ಕೊಡ್ತಾ ಇದ್ದೀನಿ. ಅಂದರೆ ಇನ್ನೂ ಒಂದು ಸ್ವಲ್ಪ ನಾನು ಪಾಟಿಲ್ಲ ಅಂತ ಅಂದ್ಬಿಟ್ಟು ಇದು ಹಣ್ಣಿನ ಕವರ್ ಬರುತ್ತೆ ನೋಡಿ, ನರ್ಸರಿ ಕವರಲ್ಲೆಲ್ಲ ತಂದಿರ್ತೀವಲ್ಲ, ಅದರಲ್ಲೂ ಸ್ವಲ್ಪ ಹಾಕಿದ್ದೀನಿ, ಅದೇನು ತೋರಿಸಿಲ್ಲ ನೋಡಿ. ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಪಾರಿವಾಳಗಳು ಅಲ್ಲಿ ನೀರು ಕುಡಿಯೋಕ್ಕೆ ಅಂತ ಬರ್ತಿದ್ದಾವೆ. ಅಂದರೆ ಇದು ಚೊಂಬಲ್ಲಿ ಒಂದು ಪಾತ್ರೆಯಲ್ಲಿ ಜಾನಿಗೆ ಇಟ್ಟಿದ್ದೀನಿ, ಆ ಜಾನಿಗೆ ಇಟ್ಟಿರೋ ಪಾತ್ರೆಯಲ್ಲೇ ಕುಡಿಯೋಕೆ ಬರ್ತವೆ, ಅವಕ್ಕೂ ಅಲ್ಲಿ ಇಟ್ಟಿದ್ದೀನಿ. ಪಾರಿವಾಳಕ್ಕೆ ಅಂತಲೇ ನಾನು ಅಲ್ಲಿ ಒಂದು ಪಾಟ್ ಕೆಳಗಡೆ ಪ್ಲೇಟ್ ಇಡ್ತೀವಲ್ಲ, ಅದ್ರಲ್ಲಿ ನೀರು ತುಂಬಿಸಿ ಇಟ್ಟಿರ್ತೀನಿ ಅಲ್ಲಿ ಸೋಲಾರ್ ಹತ್ರ. ಆದ್ರೂ ಅವು ಇಲ್ಲಿ ಜಾನಿ ಕುಡಿಯೋ ತಲೆನೇ ಬಂದು ಕುಡಿತವೆ. ಇವನು ಓಡಿಸ್ತಾ ಇರ್ತಾನೆ, ಅವು ಬಂದು ಕುಡಿಯೋಕ್ಕೂ ಬಿಡೋದಿಲ್ಲ, ಇವನು ಓಡಿಸ್ತಿರ್ತಾನೆ ನೋಡಿ. ಇದು ಎಲ್ಲ ಪಾಟ್ಗೂ ನಾನು ಅದೇ ಥರ ಮಾಡ್ತಾ ಇದ್ದೀನಿ. ಒಂದೊಂದು ಇಂಚಷ್ಟು ಪಾ ಮಣ್ಣು ತೆಗೆದುಬಿಟ್ಟು ಒಂದೊಂದು ಎರಡು ಇಡೀ ಹಾಕೊಂಡ್ರೂ ಸಾಕು. ನಾವು ಕುರಿ ಗೊಬ್ಬರನ ಎರಡೆರಡು ಇಡೀ ಹಾಕೊಂಡ್ರೂ ಸಾಕು, ಅದೇ ಮಸ್ತಾಗುತ್ತೆ ನೋಡಿ. ಅದ್ರ ಮೇಲೆ ನಾನು ಸ್ವಲ್ಪ ಕೊಳ್ತಿರೋಂತಹ ಎಲೆಗಳು ಎಲ್ಲನೂ ನಾನು ಹಾಕ್ತಾ ಇದ್ದೀನಿ. ಎಲೆಗಳು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಮಣ್ಣು ಹಾಕಬೇಕು. ಈಗ ನಾವು ಮಲ್ಚಿಂಗ್ ಮಾಡ್ದಂಗೂ ಆಗುತ್ತೆ, ಮತ್ತು ಗಿಡಗಳಿಗೆ ಗೊಬ್ಬರನೂ ಸಿಕ್ಕದಂಗೆ ಆಗುತ್ತೆ. ಇದು ನಾವು ಎಲೆ ಎಲ್ಲ ಕೊಳ್ತಿರುತ್ತಲ್ಲ, ಆ ಎಲೆ ಕೊಳ್ತಂಗೆ ಕೊಳ್ತಂಗೆ ಆ ಕುರಿ ಗೊಬ್ಬರನೂ ಕೊಳಿತಾ ಬರುತ್ತೆ. ಹಂಗಾಗಿ ಕುರಿ ಗೊಬ್ಬರ ಬೇಗ ಕೊಳೆಯೋದಿಲ್ಲ. ಆದರೂ ನಾವು ಈ ಥರ ಮಾಡೋದ್ರಿಂದ ಸ್ವಲ್ಪ ನಿಧಾನವಾಗಿಯೂ ಕೊಳೆಯುತ್ತೆ, ಮತ್ತು ಗಿಡಗಳಿಗೆ ಹೆಲ್ದಿಯಾಗಿರೋ ಅಂತಹ ಗೊಬ್ಬರನೂ ಸಿಗುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಹೂವು ಎಲ್ಲ ಬಿಡುತ್ತೆ ನಮಗೆ. ಇದನ್ನು ನಾವು ಇದು ಒಂದಕ್ಕೆ ಅಂತ ಅಲ್ಲ, ಎಲ್ಲ ಗಿಡಗಳಿಗೂ ಹಾಕೋಬೋದು. ತರಕಾರಿ ಗಿಡ ಪ್ರತಿಯೊಂದು ಗಿಡಕ್ಕೂ ಈ ಕುರಿ ಗೊಬ್ಬರ ಕೊಟ್ಟರೆ ತುಂಬಾ ಒಳ್ಳೆಯದು. ಅದರಲ್ಲೂ ಹೂವಿನ ಗಿಡಕ್ಕೆ, ಆ ಕನಕಾಂಬರ ಗಿಡಕ್ಕಂತೂ ತುಂಬ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಇದು ಕುರಿ ಗೊಬ್ಬರನ ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ಕೆಲವರೆಲ್ಲ ಹೇಳ್ತಾರಲ್ಲ ತುಂಬ ಒಳ್ಳೆಯದು ಕುರಿ ಗೊಬ್ಬರ ಎಲ್ಲ ಅಂತ, ಹಂಗಾಗಿ ನಾನು ತಗೊಬಂದು ಹಾಕಿದ್ದೀನಿ. ನರ್ಸರಿಯವರು ಹೆಚ್ಚಾಗಿ ಬಳಸೋದೇ ಕುರಿ ಗೊಬ್ಬರ, ಅವರು ಮೂಟೆ ಮೂಟೆನೇ ಹಾಕಿಸ್ಕೊತಾರೆ. ಹಂಗಾಗಿ ನಾವು ನರ್ಸರಿಯವ್ರ ಹತ್ರನೇ ತೊಗೊಂಡು ಬಂದಿದ್ದು, ಎರಡು ಮೂಟೆ ತೊಗೊಂಡು ಬಂದಿದ್ದೆ ನಾನು. ಅದರಲ್ಲೂ ನೋಡಿ ಈ ಪಾಟಲ್ಲಿ ನಾನು ಅದು ತೆನೆ ಎಲ್ಲ ಕಟ್ ಮಾಡಿ ಫಸ್ಟೇನೆ ಹಾಕಿದ್ದೆ. ಅದು ಇವಾಗ ಮೊಳಕೆ ಎಲ್ಲ ಆಗಿದೆ ನೋಡಿ. ಅದು ಕನಕಾಂಬರ ಬೀಜ ಮೊಳಕೆ ಎಲ್ಲ ಆಗಿ ಸಸಿ ಆಗೋದಕ್ಕೂ ಸಹ ರೆಡಿಯಾಗಿದೆ. ಹಂಗಾಗಿ ನೋಡಿ ಅದನ್ನು ತೆಗೆದುಬಿಟ್ಟು ನಾನು ಅದನ್ನು ಬೇರೆದ್ರೊಳಕ್ಕೆ ಸಸಿ ನೆಟ್ಟಿದ್ದೀನಿ, ಒಂದಕ್ಕೆ ನೆಟ್ಟಿದ್ದೀನಿ. ಎಷ್ಟೊಂದು ಪಾಟಲ್ಲೆಲ್ಲ ಸಸಿಗಳೆಲ್ಲ ಬಂದಿತ್ತು, ಸಣ್ಣ ಸಣ್ಣ ಸಸಿಗಳು. ಅದನ್ನು ನಾನು ಒಂದು ಪಾಟಿಗೆ ನೆಟ್ಟಿದ್ದೀನಿ. ಅದು ಅದು ಬೆಳೀತಾ ಬೆಳೀತಾ ದೊಡ್ಡದಾಗುತ್ತೆ. ದೊಡ್ಡದಾದಾಗ ನಾವು ಬೇರೆ ಇನ್ನೊಂದಕ್ಕೂ ಸಹ ಶಿಫ್ಟ್ ಮಾಡ್ಕೋಬೋದು. ನೀವು ಒಂದು ಗಿಡ ತಂದು ಹಾಕೊಂಡ್ರೂ ಸಾಕು, ಸುಮಾರು ಗಿಡಗಳನ್ನೆಲ್ಲ ಮಾಡ್ಕೋಬೋದು ಗಾರ್ಡನ್ನಲ್ಲಿ. ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಇದು ಕನಕಾಂಬರ ಗಿಡಗಳೇ ಇರೋದು. ನಾನು ಅದನ್ನೇ ಒಂದು ಲೈನಲ್ಲಿ ಜೋಡಿಸಿದ್ದೀನಿ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ನನ್ನ ಹಳೆ ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ತುಂಬ ಚೆನ್ನಾಗಿ ಹೂವಂತೂ ಗೊಂಚಲು ಗೊಂಚಲು ಹೂವು ಬಿಡುತ್ತೆ. ಹಂಗಾಗಿ ನಾವು ತಗೊಬಂದು ಅಂದರೆ ಸೀಸನ್ ಅಂತ ಏನಿಲ್ಲ, ನಿಮ್ಗೆ ಯಾವ ಟೈಮಲ್ಲಿ ಬೇಕಾದ್ರೂ ಹೋದ್ರೂ ಸಿಗುತ್ತೆ ನರ್ಸರಿಗಳಲ್ಲಿ. ಇದಕ್ಕೆ ಅಂತ ಸೀಸನ್ ಅಂತ ಏನಿಲ್ಲ, ಈ ಮಲ್ಲಿಗೆ ಹೂವು ಥರ ಎಲ್ಲ ಸೀಸನ್ನು ಆ ಥರದ್ದು ಏನೂ ಇಲ್ಲ. ಇದು ವರ್ಷ ಇಡೀ ಹೂ ಬಿಡುತ್ತೆ, ಮತ್ತು ವರ್ಷ ಇಡೀನೂ ಸಿಗುತ್ತೆ ನಿಮಗೆ ನರ್ಸರಿಗಳಲ್ಲಿ. ನಾನು ಇದನ್ನು ನರ್ಸರಿನಲ್ಲೇ ತೊಗೊಂಡು ಬಂದು ಹಾಕಿದ್ದು, ಒಂದು ಮೂರು ನಾಲ್ಕು ಸಸಿ ಏನೋ ತೊಗೊಂಡು ಬಂದು ಹಾಕಿದ್ದೆ. ಹಂಗಾಗಿ ನಾನು ಆ ಮೂರು ನಾಲ್ಕು ಸಸಿಯಿಂದ ನಾನು ಅದು ಹತ್ತು ರೂಪಾಯಿ ಕೊಟ್ಟು ತೊಗೊಬಂದು ಹಾಕಿದ್ದು. ಹತ್ತು ರೂಪಾಯಿ ಸಸಿಯಿಂದ ನನಗಿವತ್ತು ನೂರಾರು ಗಿಡಗಳಾಗಿದೆ. ಮತ್ತು ನಾನು ಬೇರೆಯವ್ರಿಗೂ ಸಹ ಬೀಜಗಳು ಕೊಟ್ಟಿದ್ದೀನಿ, ಮತ್ತು ಸಸಿಗಳನ್ನು ಸಹ ಕೊಟ್ಟಿದ್ದೀನಿ. ನೋಡಿ, ಅದರಲ್ಲಿ ಒಂದೊಂದು ಸಸಿನಲ್ಲೇ ಎಷ್ಟೊಂದು ರೆಂಬೆ ಎಲ್ಲ ಹೊಡ್ಕೊಂಡಿದ್ದಾವೆ. ಇದು ನಾವು ಒಂದೊಂದು ಸಸಿ ಇಟ್ರೂ ಸಾಕು, ಅದು ಎರಡು ಮೂರು ಸಸಿ ಇಟ್ಟಿದ್ದೀವಿ ಏನೋ ಅನ್ನೋ ಥರ ಇರುತ್ತೆ. ಈ ಕನಕಾಂಬ್ರ ಸಸಿನ ಎರಡೆರಡು ಇಡಬಾರ್ದು, ಒಂದೊಂದೇ ಸಸಿ ಇಡಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ, ನಾನು ಒಂದೊಂದೇ ಸಸಿ ಇಟ್ಟಿರೋದು. ಆ ಒಂದೊಂದು ಸಸಿನೇ ಎಷ್ಟೊಂದು ರೆಂಬೆ ಎಲ್ಲ ಹೊಡ್ಕೊಂಡು ಆ ಬುಡದಿಂದನೇ ಚಿಗುರು ಬರುತ್ತೆ. ಚಿಗುರು ಬಂದು ದೊಡ್ಡ ದೊಡ್ಡ ಸಸಿಗಳೆಲ್ಲ ಆಗಿ ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇನ್ನೂ ಒಂಥರ ಕನಕಾಂಬ್ರ ಇತ್ತು, ನಾನು ಅದೇನು ಬೇಡ ಅಂತ ಅಂದ್ಬಿಟ್ಟು ನಾನು ತೆಗೆದಾಕ್ಬಿಟ್ಟೆ. ಸಾಕು, ಇದರಲ್ಲೇ ತುಂಬಾ ಹೂವು ಸಿಗುತ್ತಲ್ಲ, ಅದಿನ್ನೇನಕ್ಕೆ ಅಂತ ಅಂದ್ಬಿಟ್ಟು ತಗೋ ತೆಗೆದಾಕಿದೆ. ಅದು ಕುನ್ಕಾಂಬ್ರ ಅಂತಾರಂತೆ, ಹಂಗಾಗಿ ಇತ್ತು ನನ್ನ ಗಾರ್ಡನಲ್ಲಿ. ಅದು ಏನು ಚೆನ್ನಾಗೇ ಇರೋದಿಲ್ಲ, ತೊಟ್ಟು ಉದ್ದ ಇರುತ್ತೆ, ಮತ್ತು ನೋಡೋದಕ್ಕೂ ಬೇಗನೆ ಒಣಗೋಗುತ್ತೆ, ಅದು ಇಷ್ಟಿಷ್ಟೇ ಇರುತ್ತೆ. ಹಂಗಾಗಿ ಅದು ಬೇಡ ಅಂತ ತೆಗೆದಾಕ್ಬಿಟ್ಟೆ ನಾನು. ಅಂದರೆ ಇದನ್ನೇ ಈ ಥರ ಕನಕಾಂಬರ ಗಿಡಗಳನ್ನೇ ನಾನು ಹೆಚ್ಚಾಗಿ ಮಾಡ್ಕೊಂಡಿದ್ದೀನಿ ಗಾರ್ಡನಲ್ಲಿ. ಅದು ತುಂಬ ಅಂದರೆ ಈಗ ಲೆಕ್ಕ ಹಾಕಿದ್ರೂ ನನ್ನ ಗಾರ್ಡನಲ್ಲಿ ಒಂದು ಐವತ್ತು ಅರವತ್ತು ಕನಕಾಂಬರ ಗಿಡಗಳು ರೆಡಿ ಇದ್ದಾವೆ, ಹೂವು ಬಿಡೋ ಅಂತಹ ರೆಡಿ ಇದ್ದಾವೆ ಗಿಡಗಳು. ಇನ್ನು ಬೇರೆದ್ರಲ್ಲೂ ಬೀಜ ಎಲ್ಲ ಹಾಕಿದ್ದೀನಿ. ಅಂದರೆ ಈ ತೆನೆ ಎಲ್ಲ ಕಟ್ ಮಾಡಿರೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ನಾನು ಹಾಕಿದ್ದೀನಿ. ಅದನ್ನು ಸಹ ಸಸಿ ಬಂದಿದೆ. ಅದನ್ನು ನಾನು ಹಳೆ ವಿಡಿಯೋದಲ್ಲಿ ಒಂದ್ಸರಿ ತೋರಿಸಿದ್ದೀನಿ, ಇದು ಕನಕಾಂಬರ ಬೀಜ ಹಾಕಿರೋದು ಸಸಿ ಬಂದಿದೆ ಅಂತ. ಹಂಗಾಗಿ ನೋಡಿ, ಇದು ನೋಡಿ ಸಸಿಗಳು ನೋಡಿ ಎಷ್ಟು ಎರಡೆರಡು ಎಲೆ ಬಂದಿದೆ ಅಲೇನೆ. ಅದನ್ನು ನಾನು ತೆಗೆದುಬಿಟ್ಟು ಬೇರೆ ಪಾಟಲ್ಲಿ ಹಾಕ್ತೀನಿ. ಅದನ್ನು ಈ ಸುಮಾರು ಪಾಟಲ್ಲಿ ಇದೇ ಥರ ಬಂದಿದ್ದು, ಹಂಗಾಗಿ ನೋಡಿ ಇದ್ರಲ್ಲಿ ಹಾಕಿದ್ದೀನಿ. ನೋಡಿ ಎಲ್ಲ ಸಸಿಗಳನ್ನು ಈ ಥರ ಹಾಕ್ಕೊಂತು ಅಂದರೆ ನಮಗೆ ಸಸಿಗಳು ಸಿಗುತ್ತೆ. ಈಗ ನೋಡಿ, ನಾನು ಅದು ತೆನೆ ಎಲ್ಲ ಕಟ್ ಮಾಡಿದ್ನಲ್ಲ ನೋಡಿ, ಇವಾಗ ಪಾಟ್ ಇರುತ್ತೆ ನೋಡಿ ಹೆಂಗೂ, ಅದ್ರ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಈ ಥರ ಹಾಕ್ಬಿ ಮುಚ್ಚಿಬಿಡ್ತು ಅಂದರೆ ನಿಮಗೆ ಆರಾಮಾಗಿ ಸಸಿಗಳೆಲ್ಲ ಸಿಗುತ್ತೆ. ನಾನು ಇದೇ ಥರನೇ ಮಾಡೋದು. ಇದೇ ಥರ ಮಾಡಿ ನನಗೆ ಸುಮಾರು ಸಸಿಗಳೆಲ್ಲ ಆಗಿದೆ. ನೀವು ಈ ಥರ ಮಾಡ್ಕೊಳ್ಳಿ. ನಾವು ಒಂದು ಸಸಿಯಿಂದ ನಾವು ನೂರಾರು ಗಿಡಗಳನ್ನೆಲ್ಲನೂ ಮಾಡ್ಕೊಬೋದು. ನಾನು ಸುಮಾರು ನರ್ಸರಿನಲ್ಲೆಲ್ಲ ಹುಡುಕಿ ಆಮೇಲೆ ನಾನು ಅನ್ನಪೂರ್ಣೇಶ್ವರಿ ನರ್ಸರಿಗೆ ಹೋಗಿ ಅಲ್ಲಿ ಹತ್ತು ರೂಪಾಯಿ ನನಗೆ ಸ್ವಲ್ಪ ಕಡಿಮೆನೆಲ್ಲ ಸಿಕ್ತು. ಹಾಗಾಗಿ ನಾನು ತಗೊಂಡು ಬಂದು ಹಾಕ್ಕೊಂಡೆ. ಇವಾಗ ನನ್ನ ಗಾರ್ಡನಲ್ಲಿ ತುಂಬ ಗಿಡಗಳಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.